ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, I P L ಅಂತ ಇವತ್ತು ಇಂದ ಸ್ಟಾರ್ಟ್ ಆಗ್ತಿರೋದ್ರಿಂದ I P ಎಲ್ನಲ್ಲಿ ಫೋರ್ ಪ್ರಿಡಿಕ್ಷನ್ ಅಂದರೆ ಯಾವ್ಯಾವ ಟೀಮ್ಸ್ಗಳು ಟಾಪ್ ಫೋರಲ್ಲಿ ಇರುತ್ತೆ, ಕ್ವಾಲಿಫೈ ಆಗುತ್ತೆ. ಅದೇ ರೀತಿಯಾಗಿ ಯಾರು ಎಮ್ ವಿ ಪಿ ಅಂದರೆ highest runs getter, highest wicket taker, ಒಳ್ಳೆ ಮ್ಯಾನ್ ಆಫ್ the tournament ಯಾರಾಗ್ತಾರೆ I P ಎಲ್ನಲ್ಲಿ ಅನ್ನೋದನ್ನೆಲ್ಲವನ್ನು champion ಆಗ್ತಾರೆ ಯಾವ ಟೀಮು ಅನ್ನೋದನ್ನೆಲ್ಲ ಪ್ರಿಡಿಕ್ಷನನ್ನು ನಾನು ನಿಮ್ಗೆ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟ ಆದೊಂದು ಲೈಕ್ ಕೊಡಿ ಅಂತ ಹೇಳ್ತಾ ಮೊದಲೇದಾಗಿ ಸ್ಟ್ರೇಟಾಗಿ ಹೋಗೋದಾದರೆ, ಎಸ್ ಇವಾಗ ಪ್ರಿಡಿಕ್ಷನ್ಗಳನ್ನೆಲ್ಲ ಹೇಳ್ತಾ ಇದ್ದರೆ ಎಲ್ಲ ಸೀನಿಯರ್ ಪ್ಲೇಯರ್ಸ್ಗಳು, ಕ್ರಿಕೆಟರ್ಸ್ಗಳು ಇವಾಗ ಪ್ರಿಡಿಕ್ಷನ್ನ ಟಾಪ್ ಫೋರ್ ಟೀಮ್ಸ್ಗಳನ್ನು ತಮ್ಮ ತಮ್ಮ ಟಾಪ್ ಫೋರ್ ಟೀಮ್ಸ್ಗಳನ್ನು ಇಲ್ಲಿ ರಿವೀಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಯಿತು. ಒಬ್ಬೊಬ್ಬರದ್ದು ಹೇಳೋದಾದರೆ, ಎಸ್ ಸೆಹ್ವಾಗ್ ಅವ್ರದ್ದು M I, S R H, P B K S, L S G top four team ಅಂತ ಇವ್ರದ್ದು ಕ್ವಾಲಿಫೈ ಆಗಲಿಕ್ಕೆ. ಎಡನ್ ಗಿಲ್ ಗಿಲ್ಕ್ರಿಸ್ಟ್ ಹೇಳಿರೋದು Punjab, M I, S R H, ಅದೇ ರೀತಿಯಾಗಿ ಗುಜರಾತ್ ಟೈಟನ್ಸ್. ರೋಹನ್ ಅವರು ಹೇಳಿರೋದು R C B, S R H, D C, M I. Harsha Bhogle ಅವರು ಹೇಳಿರೋದು S R H, M I, K K R, R C B. Pollock ಅವರು ಹೇಳಿರೋದು M I, C S K, S R H, P B K S. Tiwari ಅವರು ಹೇಳಿರೋದು S R H, P B K S, G T, K K R ಅಂತ. ದೋಲ್ ಅವರು ಹೇಳಿರೋದು C S K, K K R, S R H, P B K S ಅಂತ. ವ್ಯಾಗ್ಯೂಮ್ ಅವರು ಹೇಳಿರೋದು G T, M I, K K R, P B K S ಅಂತ. ಪೊಮ್ಮಿ ಅವರು ಹೇಳಿರೋದು S R H, G T, K K R, L S G ಅಂತ. ಇದೊಂಥರ ಅವರವರ ಮೇನ್ ಕ್ರಿಕೆಟರ್ಸ್ಗಳು ಅವರ ಟಾಪ್ ಫೋರ್ ಟೀಮ್ಸ್ಗಳನ್ನು ರಿವೀಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದರಲ್ಲಿ ಒಂದು ಏನಪ್ಪ ಅಂತ ಹೇಳಿದ್ರೆ, ಎಸ್ orange cap ಅದೇ ರೀತಿಯಾಗಿ ಪರ್ಪಲ್ ಕ್ಯಾಪ್ನ ಮೇನ್ ಆಗಿ ಬರ್ತಾ ಇದ್ರೆ, ಎಸ್ ಆರೆಂಜ್ ಕ್ಯಾಪಲ್ಲಿ ವಿರಾಟ್ ಕೊಹ್ಲಿ ಅವರು ಎರಡು ಬಾರಿ ಹೊಡೆದಿದ್ದಾರೆ. ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಬಾರಿ ಕೂಡ ಆರೆಂಜ್ ಕ್ಯಾಪ್ನ ಹೊಡೆದಿರೋದು. ಅದೇ ರೀತಿಯಾಗಿ ಭುವನೇಶ್ವರ್ ಕುಮಾರ್ ಅವರು ಕೂಡ ಎರಡು ಬಾರಿ ಎಸ್ ಆರ್ ಎಚ್ ತಂಡದಿಂದವೇ ಎರಡು ಬಾರಿ ಪರ್ಪಲ್ ಕ್ಯಾಪ್ನ ಹೊಡೆದಿರೋದು. ಹೈಯೆಸ್ಟ್ ವಿಕೆಟ್ ಟೇಕರ್ ಆಗಿ ಪರ್ಪಲ್ ಕ್ಯಾಪ್ ಅವ್ರಿಗೆ ಸಿಕ್ಕಿತ್ತು. ಅದೇ ರೀತಿ ಹೈಯೆಸ್ಟ್ ರನ್ ಗೆಟರ್ ಆಗಿ ಇಲ್ಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಆರೆಂಜ್ ಕ್ಯಾಪ್ ಸಿಕ್ಕಿತ್ತು ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ಅದು ಎರಡು ಪ್ಲೇಯರ್ಸ್ಗಳು ಕೂಡ ನಮ್ಮ ಆರ್ ಸಿ ಬಿಲಿ ಇರೋದು. ಈ ಬಾರಿ ಅವರಿಬ್ಬರಿಂದ ಏನಾದರೂ ಬರ್ಬೋದು ಅನ್ನೋದು ಅದು ಯಾವ ರೀತಿ ಅವರ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಮೇನ್ ಏನಪ್ಪ ಅಂತ ಹೇಳಿದ್ರೆ, ಎಸ್ ನನ್ನ ಪ್ರಕಾರ ಟಾಪ್ ಫೋರ್ ಟೀಮ್ ಯಾವ್ಯಾವ್ದು ಆಗ್ಬೋದು ಅಂತ ಹೇಳಿದ್ರೆ, ಎಸ್ ಮೊದಲೇದಾಗಿ ಆರ್ ಸಿ ಬಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ನೆಕ್ಸ್ಟಲ್ಲಿ ಕೆ ಕೆ ಆರ್ ಟೀಮನ್ನಂತೂ ನಾನು ತೆಗೆದುಕೊಳ್ತೇನೆ. ನೆಕ್ಸ್ಟಲ್ಲಿ ಮುಂಬೈ ಇಂಡಿಯನ್ಸ್ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ, ಆ ರೀತಿ ಬಲಾಢ್ಯ ಟೀಮ್ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಎಸ್ ಆರ್ ಎಚ್. ಈ ನಾಲ್ಕು ಟೀಮ್ಸ್ಗಳು ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಫೈ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಹೋದ ಬಾರಿ ಕೂಡ ಸಿ ಎಸ್ ಕೆ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ ನನ್ನ ಪ್ರಕಾರ. ಬೌಲಿಂಗ್ ಅಟ್ಯಾಕಲ್ಲಿ ಅಷ್ಟೊಂದು ಫಾಸ್ಟ್ ಇಲ್ಲ ಅವ್ರದ್ದು, ಮತ್ತು ಬ್ಯಾಟಿಂಗ್ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಒಳ್ಳೆ ಇದ್ದರೂ ಕೂಡ ಬೌಲಿಂಗಲ್ಲಿ ಮೇನಾಗಿ ಸ್ಟ್ರಾಂಗ್ ಇಲ್ಲ. ಎಸ್ ಆರ್ ಎಚ್ ಅಂತೂ ಒಳ್ಳೆ ಟಾಪ್ ನಾಕಲ್ಲಿರುವಂಥ ಟೀಮ್, ಹೋದ ಬಾರಿ finalist team, defending champion K K R ಕೂಡ ನನ್ನ ಪ್ರಕಾರ ಬರ್ಬೋದು. ಆರ್ ಸಿ ಬಿ ಅದೇ ರೀತಿ ಎಮ್ ಐ, ಮುಂಬೈ ಇಂಡಿಯನ್ಸ್ ಕೂಡ ಸಿಕ್ಕಾಪಟ್ಟೆ ಸಾಲಿಡ್ ಟೀಮ್ ಹಾಕ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಈ ಟಾಪ್ ಫೋರ್ ನನ್ನ ಪ್ರಿಡಿಕ್ಷನ್. ಇದರಲ್ಲಂತೂ ನನ್ನ ಪ್ರಕಾರ ಆರ್ ಸಿ ಬಿ, ಅದೇ ರೀತಿಯಾಗಿ ಎಸ್ ಆರ್ ಎಚ್ ನನ್ನ ಪ್ರಕಾರ ಒಂದು ಕಡೆ ಬಿದ್ದರೆ ಎಮ್ ಐ ಅದೇ ರೀತಿ ಕೆ ಕೆ ಆರ್ ಬೀಳುತ್ತೆ. ನನ್ನ ಪ್ರಕಾರ ಆರ್ ಸಿ ಬಿ ಈ ಬಾರಿ ಕಪ್ಪು ಗೆಲ್ಲುವಂಥ ಮೋಸ್ಟ್ ಫೇವ್ರೇಟ್ ಆಗಿ ಇಟ್ಕೊಂಡಿದೆ ಅಂತಲೇ ಹೇಳ್ಬೋದು ಇದು ಫ್ಯಾನ್ಸ್ಗಳ ಹೃದಯದಲ್ಲೂ ಕೂಡ. ಮತ್ತೇನಪ್ಪ ಅಂತ ಹೇಳಿದ್ರೆ, ಎಸ್ orange cap ಲೀಡಿಂಗಲ್ಲಿ ಯಾರ್ಯಾರು ಇರ್ತಾರೆ ನನ್ನ ಪ್ರಕಾರ ಬ್ಯಾಟಿಂಗಲ್ಲಿ ಅಂತ ಹೇಳಿದರೆ, ಮೊದಲನೇದಾಗಿ ವಿರಾಟ್ ಕೊಹ್ಲಿ ಅವರು, ಸೆಕೆಂಡಲ್ಲಿ ಶ್ರೇಯಸ್ ಅಯ್ಯರ್ ಅವರು. ಎಸ್ ಶ್ರೇಯಸ್ ಅಯ್ಯರ್ ಅವರು ಕೂಡ ಬೆಂಕಿ ಫಾರ್ಮಲ್ಲಿದ್ದಾರೆ. ನೆಕ್ಸ್ಟಲ್ಲಿ ನಾನು ಸೂರ್ಯಕುಮಾರ್ ಯಾದವ್ ಅವ್ರನ್ನ ಇಡ್ತೇನೆ. ಯಾಕೆ ಯಾಕಪ್ಪ ಅಂತ ಹೇಳಿದ್ರೆ ಇವು ಮೂರು ಜನ ಅಂತೂ ಟಿ ಟ್ವೆಂಟಿಯ ಒಳ್ಳೆ ಬ್ಯಾಟರ್ಸ್ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಕೆ ಎಲ್ ರಾಹುಲ್ ಅವರು. ಈ ನಾಲ್ಕು ಜನರಲ್ಲಿ ಯಾರು ಒಬ್ಬರಂತೂ ಹಂಡ್ರೆಡ್ ಪರ್ಸೆಂಟ್ ಬೇಡ, ಐದು ಅಂತಲೇ ಇಟ್ಕೊಳ್ಳೋಣ. ಶುಭ್ಮನ್ ಗಿಲ್ ಅವ್ರನ್ನೊಂದು ಇಟ್ಕೊಳ್ಳೋಣ. ಅವರು ಕೂಡ ಒಳ್ಳೆ ಸತತವಾಗಿ ಒಳ್ಳೆ ಕನ್ಸಿಸ್ಟೆನ್ಸಿ ಫಾರ್ಮಲ್ಲಿ ಇರೋದ್ರಿಂದ ವಿರಾಟ್ ಕೊಹ್ಲಿ, ಶುಭ್ಮನ್ ಗಿಲ್, ಶ್ರೇಯಸ್ ಅಯ್ಯರ್, ಸೂರ್ಯಕುಮಾರ್ ಯಾದವ್, ಕೆ ಎಲ್ ರಾಹುಲ್ ಈ ಐದು ಜನ ನನ್ನ ಪ್ರಕಾರ orange cap leader ಬೋರ್ಡಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಪರ್ಪಲ್ ಕ್ಯಾಪ್ ಲೀಡರ್ಸಲ್ಲಿ ಯಾರ್ಯಾರು ಇರ್ಬೋದು ಅಂತ ಹೇಳಿದ್ರೆ, ಎಸ್ ಚಹಲ್ ಅವರು, ಬೂಮ್ರಾ ಅವರು ಬಂದರೆ ಬೂಮ್ರಾ ಅವರು ಇರ್ತಾರೆ ಹಂಡ್ರೆಡ್ ಪರ್ಸೆಂಟ್, ಟ್ರೆಂಟ್ ಬೋಲ್ಟ್ ಅವರು ಇರ್ತಾರೆ. ನನ್ನ ಪ್ರಕಾರ ನಮ್ಮ ಆರ್ ಸಿ ಬಿ ಕಡೆ ಅಂತ ಬಂದರೆ ಜಾಶ್ ಹೇಸಲ್ ವುಡ್ ಅವರು, ಭುವನೇಶ್ವರ್ ಕುಮಾರ್ ಅವರು ಇರ್ತಾರೆ. ನಮ್ಮ ಆರ್ ಸಿ ಬಿ ಕಡೆ ಎರಡು ಮೇನ್ ಬೌಲರ್ಸ್ಗಳಿರೋದ್ರಿಂದ ನನ್ನ ಪ್ರಕಾರ ಇವರೇ ಲೀಡಿಂಗ್ ವಿಕೆಟ್ ಟೇಕರ್, ಅದೇ ರೀತಿಯಾಗಿ ರನ್ನರ್ಸ್ ಆಗಬಹುದು. ಒಟ್ಟಿನಲ್ಲಿ ಎರಡು ಕಡೆ ಅಂತೂ ವಿರಾಟ್ ಕೊಹ್ಲಿ ಅವ್ರಿಗಂತೂ orange cap hundred percent ಬರುವ ಸಾಧ್ಯತೆ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಒಳ್ಳೆ ಫಾರ್ಮಲ್ಲಿ ಇರೋದ್ರಿಂದ, ಹೋದ ಬಾರಿ ಕೂಡ orange cap leader ಆಗಿರೋದ್ರಿಂದ ವಿರಾಟ್ ಕೊಹ್ಲಿ ಅವ್ರ ಮೇಲೆ ಹೆಚ್ಚಿನ ಫೋಕಸ್ ಅಂತೂ orange cap ಮೇಲೆ ಇದ್ದೇ ಇರುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಇವತ್ತಿನ ಮ್ಯಾಚ್ ಬಗ್ಗೆ ಹೇಳೋದಾದರೆ ಪ್ರಿವ್ಯೂವಲ್ಲಿ ಹೇಳಿದ್ದೇನೆ, ಆದರೂ ಕೂಡ ಆರ್ ಸಿ ಬಿಗೆ ಇವತ್ತಿನ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತೇಳಿ ಮಳೆ ಮೇಲೆ ನಿಂತ್ಕೊಂಡಿದೆ. ಟಾಸ್ ಯಾವ ರೀತಿ ಆಗುತ್ತಾ ಅನ್ನೋದು ಅದ್ರ ಮೇಲೆ ನಿಂತ್ಕೊಂಡಿದೆ ನಮ್ಮ ಆರ್ ಸಿ ಬಿಯ ವಿನ್ ಪರ್ಸೆಂಟೇಜ್ ಅಂತಲೇ ಹೇಳ್ಬೋದಾಗಿದೆ. ಟಾಸ್ ಡಿಸೈಡ್ ಆಗುತ್ತೆ ಯಾವ ರೀತಿ ಆರ್ ಸಿ ಬಿ ಬ್ಯಾಟಿಂಗ್ ಆಡುತ್ತೋ ಬೌಲಿಂಗ್ ಆಡುತ್ತೋ ಅನ್ನೋದು. ಇದಿಷ್ಟು ಯಾವ ಟೀಮ್ನ ಪ್ರೆಡಿಕ್ಷನ್ ಯಾವ್ಯಾವ ರೀತಿ ಇದೆ, ಅದೇ ರೀತಿಯಾಗಿ orange cap purple cap ಯಾರ್ಯಾರಿಗೆ ಬರ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.